ಇವತ್ತು ಬೆಳಗ್ಗೆ ಎದ್ದಾಗ RCB win ಆಗಿದೆ ನಿನ್ನೆ CSK ಮೇಲೆ. ವಿನ್ ಆಗೋದ್ರ ಜೊತೆಗೆ ಕ್ವಾಲಿಫೈ ಕೂಡ ಆಗಿದೆ ಈ ಸೀಸನ್ನಲ್ಲಿ. ಕ್ವಾಲಿಫೈರ್ ರೌಂಡ್ ಅಥವಾ ನಾಕೌಟ್ ಸ್ಟೇಜ್ಗೆ ಹೋಗಿದ್ದಾರೆ ಅನ್ನೋ ಒಂದು ಆ ಖುಷಿ ಫೀಲಿಂಗೇ ಒಂಥರ ಯೋಚನೆ ಮಾಡ್ತಾ ಇರ್ತೀವಲ್ಲ, ಆ ಫೀಲಿಂಗಲ್ಲಿ ಎದ್ದು ರಿಯಲೈಸ್ ಮಾಡ್ಕೊಳ್ಳೋದೇ ಒಂಥರ ಒಂದು ಮಜಾ. ಆ ಖುಷಿನಲ್ಲಿ ಒಂದು ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಹಲೋ, ಹಾಯ್, ನಮಸ್ಕಾರ. ಕ್ಷಮೆ ಇರಲಿ, ಲಾಸ್ಟ್ ಎರಡು RCB game win ಆದ್ರೂ ನನಗೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಬಟ್ ಸಪೋರ್ಟ್ ದಯವಿಟ್ಟು ಹೀಗೆ ಮುಂದುವರಿಸ್ತಾ ಇರಿ. ನಿನ್ನೆ ಮ್ಯಾಚ್ ಬಗ್ಗೆ ಹೇಳಕ್ಕೆ ಮುಂಚೆ, ನಿನ್ನೆ ಮ್ಯಾಚಲ್ಲಿ cricket ಗಿನ್ನ ನಡೆದಿತ್ತು ಅಥವಾ ನನಗೆ ಗಮನಿಸಿದ ಮೇಜರ್ ಅಂಶ ಏನು ಅಂತಂದರೆ ಎಮೋಷನ್ಸ್ ಅಥವಾ ಭಾವನೆಗಳು. ಈ ಭಾವನೆಗಳು ಯಾವ ಯಾವ ರೀತಿ ಪ್ಲೇ ಆಗ್ತಾ ಇತ್ತು ಅಥವಾ ಯಾವ ಲೆವೆಲಲ್ಲಿತ್ತು ಅಂತಂದರೆ ಅದೊಂದು ಬೇರೆ ಲೆವೆಲಲ್ಲೇ ಇತ್ತು ಅಂತ ಹೇಳಬೇಕು. ಫಸ್ಟ್ ಎಮೋಷನ್ಸ್ ಅಥವಾ ಏನು ಹೇಳಬೇಕು ಅಂತಂದರೆ ನಮ್ಮ RCB fans emotions. ನಾವು ನಮ್ಮ ಬಗ್ಗೆನೇ ಫಸ್ಟ್ ಮಾತಾಡ್ಕೊಂಬಿಡೋಣ. ಯಾಕಂದರೆ ಎಷ್ಟೋ ವರ್ಷದಿಂದ ಕಾಯ್ತಾ ಇದ್ದೀವಿ, ಈಗ ಕೊನೆಯ ಹಂತಕ್ಕೆ ಬಂದಿದೆ. ಇದೊಂದು ಲಾಸ್ಟ್ ಸ್ಟೆಪ್ ಅಥವಾ ಕೊನೆಯ ಮೈಲಿಗಲ್ಲು, ಇದನ್ನೊಂದು ದಾಟ್ಬಿಟ್ರೆ ನಿನ್ನೆ ಒಂದು ಚಾನ್ಸ್ ಏನಾದ್ರು ಇದೆಯಾ ಅನ್ನೋ ಒಂದು ಎಮೋಷನ್ಸ್ ಇತ್ತು. ಅದರಲ್ಲೂ CSK ಇದು ಇನ್ನೊಂದು ಎಮೋಷನ್ಸು. ಚೆನ್ನೈ ನಮ್ಮ ಒಂದು ಯಾವಾಗಲೂ ಒಂಥರ ಅದು ನಮ್ಮ ರೈವಲ್ರಿ, ಅವ್ರ ಮೇಲೆ ಗೆಲ್ಲೇಬೇಕು ಅನ್ನೋ ಒಂದು ಎಮೋಷನ್ಸು. ಧೋನಿ ಫ್ಯಾನ್ಸು, ಕೊಹ್ಲಿ ಫ್ಯಾನ್ಸು, ಇವ್ರ ಎಮೋಷನ್ಸ್ ಅಂತೂ ಹೇಳೋ ಹಾಗೆ ಇಲ್ಲ. ಸೊ ಆ ಎಮೋಷನ್ಸು ನೆನ್ನೆ ಗೆಲ್ತಾರ ಅಥವಾ ನೆನ್ನೆನೂ ಏನಾದರೂ ಮತ್ತೆ ಕೊನೆಯ ಹಂತಕ್ಕೆ ಬಂದ್ಬಿಟ್ಟು ಎಡವು ಬಿಡ್ತಾರ ಅನ್ನೋ ಒಂದು ಎಮೋಷನ್ಸು ಅದರಲ್ಲಿ ಆಟ ನಡೀತಾ ಇತ್ತು. ಅದು ಎರಡನೇದು. ಅದು ಬಿಟ್ಟರೆ ನಮ್ಮ ಕಿಂಗ್ ಕೊಹ್ಲಿ ಅವರು ಎಷ್ಟೋ ವರ್ಷದಿಂದ ಇದೇ ಒಂದು ಫ್ರ್ಯಾಂಚೈಸಿಗೆ ಆಡ್ತಾ ಇದ್ದಾರೆ. ಆ ಮನುಷ್ಯಂಗೆ ಗೆಲುವು ಬೇಕೇ ಬೇಕು. ಆಡ್ತಾ ಇರೋ ಒಂದು ಲೆವೆಲ್ಲು, ಮಾಡ್ತಾ ಇರೋ ಇಂಟರ್ವ್ಯೂಗಳಲ್ಲಿ ಎಲ್ಲ ಕಡೆನೂ ನೋಡಿದ್ರೆ ಆ ಮನುಷ್ಯನ ಎಮೋಷನ್ಸು ಒಂದು ಬೇರೆ ಲೆವೆಲಲ್ಲೇ ಹೈಯಲ್ಲಿತ್ತು. ಧೋನಿ ಅಂತ ಒಂದು ಕ್ರಿಕೆಟರು ಎಷ್ಟೇ ರೈವಲ್ ಟೀಮಲ್ಲಿ ಆಡ್ತಾಯಿದ್ರು, CSKಗೆ ಆಡ್ತಾಯಿದ್ರು, ಇಂಡಿಯಾ ಕ್ಯಾಪ್ಟನ್ನು, ನಮ್ಗೆ ವರ್ಲ್ಡ್ ಕಪ್ ತಂದು ಕೊಟ್ಟಿದ್ದಂಥ ನಾಯಕ. ಆ ಮನುಷ್ಯ ಕೊನೆಯ ಸೀಸನ್ ಆಡ್ತಾ ಇದ್ದಾರೆ ಅಂತ ಎಲ್ಲ ಕಡೆ ಮಾತುಗಳು ಕೇಳ್ತಾ ಇದೆ. ನನಗೂ ಅನಿಸ್ದಂಗೆ ಕೊನೆ ಗೇಮ್ ಅನಿಸುತ್ತೆ. ಆ ಮನುಷ್ಯನ ಎಮೋಷನ್ಸು ಇನ್ನೇನು ಮುಗಿದೋಗುತ್ತೆ, ಸೋತ್ರೆ ಇದೇ ಲಾಸ್ಟ್ ಗೇಮ, ಬೆಂಗಳೂರಲ್ಲಿ ಬಂದ್ಬಿಟ್ಟು ಆಡ್ಬಿಟ್ಟು ಲಾಸ್ಟ್ ಗೇಮ್ ಹೊಟ್ಟೋಗ್ಬಿಡ್ತಾರೆ ಅನ್ನೋ ಒಂದು ಎಮೋಷನ್ಸು. ಎಲ್ಲದಕ್ಕಿಂತ ಇನ್ನೊಂದು ಮರಿಲೇಬಾರ್ದು, ಯಶ್ ದಯಾಳ್. ಪಾಪ ಎಂಥ ಬೌಲಿಂಗ್ ನೆನ್ನೆ ಮಾಡಿದ್ದು ಮನುಷ್ಯ, ದೇವ್ರ ಥರ ಬಂದಿದ್ದು ನೆನ್ನೆ RCBಗೆ. ಬಟ್ ಆ ಮನುಷ್ಯ ಯಾವ ಥರ ಎಮೋಷನ್ಸ್ ನೆನ್ನೆ ಕ್ಯಾರಿ ಮಾಡಿದ್ರು ಅಥವಾ ಭಾವನೆಗಳು ಇಟ್ಕೊಂಡಿದ್ರು ಅಂತಂದರೆ, ಹೋದ ಸೀಸನಲ್ಲಿ ರಿಂಕು ಸಿಂಗ್ ಕೈಲಿ 5 ಸಿಕ್ಸ್ ಹೊಡ್ಸ್ಕೊಂಡಿದ್ದಿದ್ದು ಪೂರ್ತಿ ಒಂಥರ ಎಲ್ಲ ಅದು ಮುಚ್ಚಿ ಹಾಕೋ ಹಾಗೆ ನಿನ್ನೆ ಕೊನೆ ಓವರ್ ಮಾಡಿ ಆ ಕೊನೆ ಎರಡು ಡಾಟ್ ಬಾಲ್ಗಳು ಗೋಲ್ಡ್ ಎಲ್ಲ ಚಿನ್ನದಂಥ ಡಾಟ್ ಬಾಲ್ಗಳಾಗೋಯ್ತು. ಆ ಮನುಷ್ಯನ ತಲೆಯಲ್ಲಿ ಓಡ್ತಾ ಇದ್ದಿದ್ದು ಎಮೋಷನ್ಸು. ಅದಾದಮೇಲೆ ಮ್ಯಾಚ್ ವಿನ್ ಆದಮೇಲೆ ಆ ಮನುಷ್ಯಂಗೆ ಬಂದಿರೋ ಭಾವನೆಗಳು, ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಎಲ್ರೂ ಯಾವ ಥರ ಆಗಿರ್ಬೋದು. ಸೊ ನಿನ್ನೆ cricket ಗಿನ್ನ ಒಂಥರ ಈ ಭಾವನೆಗಳು ಎಮೋಷನ್ಸ್ ಮೇಲೇ ಮ್ಯಾಚು ಆಗೋಯ್ತು ಅಂತ ನನ್ನ ಒಂದು ಅಭಿಪ್ರಾಯ ಅಥವಾ ಅನಿಸಿಕೆ. ಸೊ ಇವಾಗ ನಿನ್ನೆ ಮ್ಯಾಚು ಏನಾಯಿತು, ಹೇಗೆ ಹೇಗೆ ನಡೀತು ಅನ್ನೋದು ನಾನು ಸ್ವಲ್ಪ ನಿಧಾನವಾಗಿ ಅಥವಾ ಆದಷ್ಟು ಮಾತಾಡ್ಬಿಡೋಣ. ಟಾಸ್ ಸೋತರು RCB. Toss ಸೋತಾಗ ಧೃತಿಗೆಡಲಿಲ್ಲ, ಅದೇ ಇಂಪಾರ್ಟೆಂಟು. ಯಾಕಂದರೆ ಫಾಫ್ಡು ಟಾಸ್ ಸೋಲೋದೇನು ಹೊಸ ವಿಷಯ ಅಲ್ಲ. ಟಾಸ್ ಸೋತ ಮೇಲೆ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ರು, ಒಳ್ಳೆ ಸ್ಟಾರ್ಟೇ ಬಂತು. ಮಳೆ ಬೇರೆ ಬಂದ್ಬಿಡ್ತು ಮಧ್ಯ. ಮಳೆ ಬಂದು ನಿಂತ ಮೇಲೆ ಅದೇನು ಪಿಚ್ಚು ಒಂಥರ ವಿಚಿತ್ರವಾಗಿ ಬಿಹೇವ್ ಮಾಡೋಕ್ಕೆ ಸ್ಟಾರ್ಟ್ ಆಗಿತ್ತು. ಹಿಂಗೆಂಗೋ ಹಾವು ಥರ ಎಲ್ಲ ಟರ್ನ್ ಆಗಕ್ಕೆ ಸ್ಟಾರ್ಟ್ ಆಯಿತು ಬಾಲ್ಗಳು. ಅದಾದಮೇಲೆ ಹೆಂಗಪ್ಪ ಇದು, ಇದೇನು ಹಿಂಗೆ ಟರ್ನ್ ಆಗ್ತಾ ಇದೆ ಅಂತಂದಾಗ ಫಾಫನೇ ಹೇಳಿದ್ರು. ಅವಾಗ 140 150 ಆಗುತ್ತೇನಪ್ಪ ಅನ್ನೋ ಥರ ಯೋಚನೆ ಮಾಡ್ತಾಯಿದ್ವಿ ನಾನು ಕೊಹ್ಲಿ ಅಂತ. ಬಟ್ ಸಖತ್ತಾಗೆ ಕನ್ಸಾಲ್ಡೇಟ್ ಮಾಡಿದ್ರು. ಕೊಹ್ಲಿ ಕನ್ವಿಕ್ಷನ್ ಇಟ್ಕೊಂಡು ಸರ್ರಿ ಬಾರಿಸ್ತಾಯಿದ್ರು, ಏನು ಶಾಟ್ಗಳು ಹೊಡಿತಾ ಇದ್ದಿದ್ದು. ಫಾಫು ಅಷ್ಟೇ ಸ್ಟ್ರೈಟ್ ಆಡ್ತಾಯಿದ್ರು, ಆಲ್ಮೋಸ್ಟ್ ಎಷ್ಟೊಂದು ಶಾಟ್ಸು ಸ್ಟ್ರೈಟೇ ಆಡಿದ್ದು, ಅದೊಂದು ಭಾರಿ ಖುಷಿ ಆಯಿತು. ಫಾಫ್ ಸಖತ್ತಾಗಿ ಕೊಹ್ಲಿ ಜೊತೆ ಓಪನಿಂಗು ಅದು ಕನ್ವಿಕ್ಷನ್ ಇಟ್ಕೊಂಡು ಆಡೇ ಆಡ್ತಾ ಇದ್ದಾರೆ. ಈ ಸೀಸನ್ ಪೂರ್ತಿ ಹಾಗೆ ಕಾಣಿಸ್ತಾ ಇದೆ. ನಿನ್ನೆ ಮ್ಯಾಚಲ್ಲಂತೂ ಮಿಸ್ಸೇ ಇಲ್ಲ, ನಾವು ಬಿಡೋದೇ ಇಲ್ಲ ಅನ್ನೋ ಥರ ಆಡ್ತಾಯಿದ್ರು. 78 79 ರನ್ ಪಾರ್ಟ್ನರ್ಶಿಪ್ಪು. ಅದಾದಮೇಲೆ ಬಂದಿದ್ದು ಪಾತಿದಾರು. ಪಾತಿದಾರ್ ಇರೋ ಇವಾಗ ರೆಡ್ ಹಾಟ್ ಫಾರ್ಮಲ್ಲಿ ಡೆಫಿನೆಟ್ಲಿ ಅದು ಎಲ್ಲೋ ಲೆವೆಲಲ್ಲಿ ಆಡ್ತಾ ಇದ್ದಾರೆ. ಅವ್ರು ಹೊಡೆಯೋ ಸಿಕ್ಸ್ಗಳು ಇನ್ನೂ ಖತರ್ನಾಕ ಕಾಣಿಸುತ್ತೆ. ಅದಾದಮೇಲೆ ಬಂದಿದ್ದು ಕ್ಯಾಮ್ರನ್ ಗ್ರೀನು. ಫಾಫ್ ಔಟ್ ಆದಮೇಲೆ ಕ್ಯಾಮ್ರನ್ ಗ್ರೀನ್ ಬಂದ ತಕ್ಷಣ ಅವರೂ ಅಷ್ಟೇ ಎಲ್ಲೇ ಒಂದು ಪೈಸಾ ಕಾನ್ಫಿಡೆನ್ಸಿಗೆ ಕಮ್ಮಿ ಇಲ್ದಂಗೆ ಸೂಪರಾಗಿ ಆಡ್ತಾಯಿದ್ರು. ಇದೇನೇ ಚೇಂಜ್ ಅಂತ ಹೇಳಬೇಕು. ಯಾಕಂತಂದರೆ ಫಸ್ಟ್ ಹಾಫ್ ಆಫ್ the ಟೂರ್ನಮೆಂಟಲ್ಲಿ ಇದೇ ನಮ್ಮಲ್ಲಿ ಪ್ರಾಬ್ಲಮ್ ಕಾಣಿಸ್ತಾ ಇದ್ದಿದ್ದು, ಇದು ಕಾಣಿಸ್ತಾ ಇರಲಿಲ್ಲ. ಯಾಕಂದರೆ ಮಿಡ್ಲ್ ಆರ್ಡ್ರು ನಿಂತ್ಕೋತಾ ಇರಲಿಲ್ಲ. ಒಬ್ರು ಔಟ್ ಆದರೆ ಇನ್ನೊಬ್ರು ಔಟ್ ಹೋಗೋರು. ಪಾತಿದಾರ್ ಆಗಲಿ, ಕ್ಯಾಮ್ರನ್ ಗ್ರೀನು, ಇವ್ರು ಯಾರೂ ಕೈಗೆ ಬರ್ತಾ ಇರಲಿಲ್ಲ. ಬಟ್ ಇವಾಗ ಸೂಪರಾಗಿ ಆಡ್ತಾ ಇದ್ದಾರೆ. ಇದೇ ಕ್ಯಾರಿ ಮಾಡಬೇಕು. ಇನ್ನೂ 3 ಗೇಮ್ ಇದೆ, ನೋಡೋಣ ಏನಾಗುತ್ತೆ ಅಂತ. ಸೊ ಕ್ಯಾಮ್ರನ್ ಗ್ರೀನು ಪಾತಿದಾರ್ ಒಳ್ಳೆ ಪಾರ್ಟ್ನರ್ಶಿಪ್ಪು. ಅದಾದಮೇಲೆ ಬಂದಿದ್ದು DK. ಡಿಕೆನೂ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ಪೇ ತೊಗೊಂಬಂದರು. ಆಮೇಲೆ ಬಂದಿದ್ದು ಮ್ಯಾಕ್ಸ್ವೆಲ್. ಮ್ಯಾಕ್ಸ್ವೆಲ್ ಮುಂಚೆನೇ ಬಂದು ಆಡ್ತಾರ ಏನು ಅಂತ ಒಂದು ನಾನು ನೋಡ್ತಾ ಇದ್ದೆ, ಬಟ್ ಬರಲಿಲ್ಲ. ಅದು ಮಾಸ್ಟರ್ ಸ್ಟ್ರೋಕ್ ಅನ್ಸುತ್ತೆ, ಗೊತ್ತಿಲ್ಲ. ಬಟ್ ಬಂದಮೇಲೆ ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಒಂದು ಒಳ್ಳೆ 2-3 4 6 ಎಲ್ಲ ಹೊಡೆದ್ರು. ಸೊ ಎಲ್ಲರ ಕಂಟ್ರಿಬ್ಯೂಷನು 218. ನಾನು 218, 225, 230 ಅಂತೂ ಮಿನಿಮಮ್ ಬರ್ಬೋದು ಅಂತ ಒಂದು ಯೋಚನೆಯಲ್ಲಿದ್ದೆ. ಲಾಸ್ಟ್ 2 ಬಾಲ್ ಡಾಟ್ ಬಾಲ್ ಬೇರೆ ಆಗೋಯ್ತು. ಮ್ಯಾಕ್ಸಿ ಔಟ್ ಆದರು. ಅದಾದಮೇಲೆ ಬಂದಿದ್ದು ಲೋಮ್ರವ್ರು ಕನೆಕ್ಟ್ ಮಾಡೋಕ್ಕಾಗಲಿಲ್ಲ. 218ಕ್ಕೆ ನಿಂತ್ಕೋತು. ಗುಡ್ ಸ್ಕೋರ್ ಅಂತ ಹೇಳಬೇಕು. 201 ಒಳ್ಳೆ ಟಾರ್ಗೆಟೇನೆ. ಯಾಕಂದರೆ ಆತ್ಮವಿಶ್ವಾಸ ಇಟ್ಕೊಂಡು ಒಂದು ಒಳ್ಳೆ ಕಾನ್ಫಿಡೆನ್ಸಲ್ಲಿ ಆಡಿದ್ರೆ ಡೆಫಿನೆಟ್ಲಿ ಡಿಫೆಂಡ್ ಮಾಡ್ಕೋಬೋದು ಅಂತ ಒಂದು ಇತ್ತು. ಬಟ್ ಚಿನ್ನಸ್ವಾಮಿ ಏನು ಹೇಳೋಕ್ಕಾಗಲ್ಲ. ಆದರೆ ಅವ್ರ ಕಡೆ ಏನು ಅಷ್ಟೊಂದು ಸ್ಟ್ರಾಂಗ್ ಏನು ಇರಲಿಲ್ಲ ಬ್ಯಾಟ್ಸ್ಮನ್ಗಳು ಎಲ್ಲ. ಒಂದು 2-3 ವಿಕೆಟ್ ಫಸ್ಟೇ ತೊಗೊಂಡ್ರೆ ಚಾನ್ಸ್ ಇದೆ ಅಂತ ಹಾಗೆ ಆಯಿತು. ಮ್ಯಾಕ್ಸ್ವೆಲ್ ಫಸ್ಟ್ ಬೌಲಿಂಗಿಗೆ ಬಂದಿದ್ದು, ಫಸ್ಟ್ ಬಾಲೇ ವಿಕೆಟು. ಋತುರಾಜ್ ಗಾಯಕ್ವಾಡ್ ಅದು ಇನ್ಫಾರ್ಮ್ ಬ್ಯಾಟ್ಸ್ಮನು, ಕ್ಯಾಪ್ಟನ್ನು, ವಿಕೆಟ್ ಹೋಗ್ತಿದ್ದಂಗೆ ಒಂದು ಒಳ್ಳೆ ಹೊಡೆತ ಅಂತ ಹೇಳ್ಬೇಕು. ಆಮೇಲೆ ಬಂದಿದ್ದು ಯಶ್ ದಯಾಳು. ಯಶ್ ದಯಾಳುನು ಫಸ್ಟ್ ಓವರಲ್ಲೇ ವಿಕೆಟು, ಅದನ್ನು ಯಾರ್ದೋ ಡ್ಯಾರಿಲ್ ಮಿಚೆಲ್ದು. ಸೊ ಅವ್ರು ಹೋಗ್ತಿದ್ದಂಗೆ ಒಂದು ಅಪ್ಪರ್ ಹ್ಯಾಂಡು RCBಗೆ ಬಂತು. ಅದಾದಮೇಲೆ ಸ್ಟಾರ್ಟ್ ಆಗಿದ್ದು ನೆಕ್ಸ್ಟ್ ಕನ್ಸಲ್ಟೇಷನ್ ಥರ ಆಯಿತು ಅವ್ರ ಕಡೆನೂ. ರಚಿನ್ ರವೀಂದ್ರ ಒಳ್ಳೆ ಗೇಮ್, ನಮ್ಮದೊಂಥರ ಹಳೆ ಚಾಳಿ ಥರ ಅವ್ರನ್ನ ಇನ್ಫಾರ್ಮ್ ಔಟ್ ಆಫ್ ಫಾರ್ಮ್ ಇದ್ದಿದ್ದು ಬ್ಯಾಟ್ಸ್ಮನ್ನ ಇನ್ಫಾರ್ಮ್ಗೆ ತೊಗೊಂಬಂದು ರಚಿನ್ ರವೀಂದ್ರ ಒಳ್ಳೆ 61 ರನ್ ಹೊಡೆದಿದ್ದಾರೆ. ರಚಿನ್ ರವೀಂದ್ರ ಅಜಿಂಕ್ಯ ರಹಾನೆ ಕನ್ಸಲ್ಟೇಷನ್ ಆಯಿತು. ಅವರಿಬ್ಬರು ಕನ್ಸಲ್ಟೇಷನ್ ಆಗಬೇಕಾದ್ರೆ ಏನಪ್ಪ ವಿಕೆಟ್ ಯಾರು ತೆಗಿತಾರೆ ಇವಾಗ, ಏನು ಕತೆ ಅಂತ ಯೋಚನೆ ಮಾಡ್ತಾ ಇದ್ದಾಗ ಬಂದಿದ್ದು ಫರ್ಗೂಸನ್ನು. ಫರ್ಗೂಸನ್ ರಹಾನೆ ವಿಕೆಟ್ ತೆಗೆದ್ಮೇಲೆ ನೆಕ್ಸ್ಟು ದುಬೆದ್ ಕ್ಯಾಚ್ ಬಿಟ್ಬಿಟ್ರು ಗುರು. ಸಿರಾಜ್ಗೆ ಏನೇನು ಬೈದಿಲ್ಲ ಅಂತಂದರೆ ಕೇಳಲೇಬೇಡಿ. ಆ ವಿಕೆಟ್ ಆ ಕ್ಯಾಚ್ ಬಿಟ್ಮೇಲೆ, ಬಟ್ ದೇವ್ರದೇ ಕಾಸ್ಟ್ಲಿ ಆಗಲಿಲ್ಲ, ಬೇಗ ಔಟ್ ಆದರು ಮನುಷ್ಯ. ಅಂಡ್ ಔಟ್ ಆಗೋದು ಒಂದೇ ಅಲ್ಲ, ದುಬೆ ಒಂಥರ ನೀನು RCBಗೆ ಆಡ್ದಂಗೆ ಒಂಥರ 15 ಬಾಲ್ಗೆ 7, ಇನ್ನೊಂದು ಸ್ವಲ್ಪ ಹೊತ್ತು ಇದ್ದಿದ್ರೆ ಇನ್ನೂ ಒಂಥರ ಡಾಟ್ ಬಾಲ್ಗಳು ಅವು ಇವು ಮಾಡ್ಬೋದಾಯಿತು. ಒಳ್ಳೆ ಬೌಲಿಂಗ್ ಆ ಟೈಮಲ್ಲಿ, ಸ್ವಪ್ನಿಲ್ ಸಿಂಗ್ನು ಬೌಲಿಂಗ್ ಮಾಡಿದ್ದು, ಚೆನ್ನಾಗೇನೋ ಇತ್ತು. Then ಅದಾದಮೇಲೆ ಬಂದಿದ್ದು ರವೀಂದ್ರ ಜಡೇಜಾ, ಮಿಚೆಲ್ ಸ್ಯಾಂಟ್ನರ್. ಮಿಚೆಲ್ ಸ್ಯಾಂಟ್ನರ್ ಈ ವಿಷಯ ಹೇಳಲೇಬೇಕು. ಮಿಚೆಲ್ ಸ್ಯಾಂಟ್ನರ್ ಕ್ಯಾಚು, ಅಪ್ಪ ರಾಮ, ಅದೇನದು ಎಗ್ರಿ ಹಿಡ್ದಿದ್ದು ಅಂತಂದರೆ ಫ್ಯಾಫ್ಡು ಫಸ್ಟ್ ಅದಕ್ಕೆ ಮುಂಚೆ ಒಂದು 2-3 ಅಲ್ಲೇ ನಿಂತ್ಕೊಂಡಿದ್ದಾಗ ಡೈವ್ಗಳು ಟೈಮಲ್ಲಿ ಡೈವ್ ಆಗ್ತಿರಲಿಲ್ಲ, ಫೋರ್ಗಳು ಹೋಯ್ತು. ಏನಪ್ಪ ಈ ಮನುಷ್ಯ ಡೈವ್ ಬೇರೆ ಮಾಡ್ತಾ ಇಲ್ಲ ಇವತ್ತು, ಎಂಥ ಫೀಲ್ಡರ್ ಏನಾಯಿತು ನೋಡಿದ್ರೆ ಆ ಕ್ಯಾಚ್ ಹಿಡಿದ್ಮೇಲೆ ಎಲ್ಲರೂ ಸೈಲೆಂಟ್ ಆಗೋ ಥರ ಸಖತ್ ಕ್ಯಾಚ್ ಅದು. ಎಲ್ಲರೂ ಇನ್ನೊಂದ್ಸಲ ನೋಡಿಲ್ದೇ ಇರೋರು ದಯವಿಟ್ಟು ನೋಡದೆ ಮಿಸ್ ಮಾಡದೆ ನೋಡಿ. ಹೆಂಗೆ ಎಗ್ರಿ ಹಿಡಿದಿದ್ದು ಅಂತಂದರೆ ಅದು mostly catch of the tournament ಆಗೋ ಥರ ಇದೆ. ಯಾಕಂದರೆ ಅಲ್ಲಿಂದ ಕಾನ್ಫಿಡೆನ್ಸ್ ಇನ್ನೊಂದು ಲೆವೆಲ್ಗೆ ಹೊರಟೋಯ್ತು. ಆದರೆ ಅದಾದಮೇಲೆ ಬಂದಿದ್ದು ಧೋನಿ. ಧೋನಿ ಯಾಕೆ ಅವ್ರನ್ನ ಗ್ರೇಟೆಸ್ಟ್ ಫಿನಿಷರು ಏನು ಅಂತಾರೆ ಅನ್ನೋದು ನಿನ್ನೆ ಗೊತ್ತಾಗಬೇಕು. ಯಾಕಂದರೆ ಆ ಕಡೆ ನಿಂತಿದ್ದ ಜಡೇಜಾ, ಈ ಕಡೆ ಸುಮ್ಮನೆ ಧೋನಿ ನಿಂತ್ಕೊಂಡ್ರೇ ಆ ಕಡೆ ಇರೋರಿಗೆ ಪವರ್ ಬರ್ತಾ ಇರುತ್ತೆ ಅನ್ನೋಂಗೆ ಬೀಸಿದ್ರು ಬೀಸಿದ್ರು. ಎಲ್ಲೋ ಇದ್ದಿದ್ದು ರಿಕ್ವೈರ್ಡ್ ರನ್ ರೇಟು, ಎಲ್ಲೋ ಇದ್ದಿದ್ದು ಬಾಲ್ ಟು ರನ್ಸು ಡಿಫ್ರೆನ್ಸು ಎಲ್ಲಿಗೋ ಕರ್ಕೊಂಬಂದ್ಬಿಟ್ರು. ಕೊನೆಯ ಹಂತಕ್ಕೆ ಬಂದಿದ್ದೇನು ಅಂತಂದರೆ ಏನು, 2 ಓವರಲ್ಲಿ ಫರ್ಗ್ಯೂಸನ್ ಬೌಲಿಂಗ್ ಮಾಡಬೇಕಾದ್ರೂ ಏನೋಪ್ಪ ಇವು ಓವರಲ್ಲಿ ಒಂದು 10 ಅಥವಾ 15, 12, 13 ರನ್ ಬರೋ ನಾನು 18 ರನ್ ಕೊಟ್ಬಿಟ್ರು ಫರ್ಗ್ಯೂಸನ್ನು. ಅದರಲ್ಲೂ ಆ ನಕಲ್ ಬಾಲ್ ಹಾಕಕ್ಕೆ ಹೋಗಿ ಎಲ್ಲ ಸ್ಲಿಪ್ಪಾಗೆಲ್ಲ ಹೋಗ್ತಾಯಿತ್ತು. ಅದು ಬೀಮರ್ ಥರ, ಯಪ್ಪ ದೇವ್ರದೇ ಬೀಮರ್ ಅಂತ ಏನೋ ಆಗಲಿ ಇವ್ರನ್ನ ಔಟ್ ಆಫ್ ಬೌಲಿಂಗ್ ಎಲ್ಲ ಕಳಿಸ್ಲಿಲ್ಲ. ಸೊ ಅದೊಂದು ಹಾಗೆ ಕೊನೆ ಓವರಲ್ಲಿ 17 ರನ್, ಕೊನೆ ಓವರಲ್ಲಿ ಎಷ್ಟು 11 ರನ್ನ ಬಂದು ಕೂತ್ಕೊಂಡಿದ್ದಿದ್ದು, 17 ರನ್ ಬೇಕಾಯಿತು. ನಾನು 20ರ ಮೇಲೆ ಇರಬೇಕು ಅಂತ 22, 25 ಅಂತ ಇದೆ ಫಸ್ಟು, 23 ಕಾರು ಹೆಂಗೋ ನಿಂತ್ಕೊಳ್ತೀವಿ. 17 ರನ್ ಲಾಸ್ಟ್ ಬಾಲು 6 ಹೊಡೆಸ್ಕೊಂಡು 17 ರನ್ನಲ್ಲಿ ಆಮೇಲೆ ಯಶ್ ದಯಾಳು ಫಸ್ಟ್ ಬಾಲೇ 6 ಹೋಗ್ತಿದ್ದಂಗೆ ಏನಪ್ಪ ಇದು ಜೀವನ ಹಿಂಗಾಗೋಯ್ತಲ್ಲ, ಇನ್ನು ಹೆಂಗೆ ಇದು ನಿದ್ದೆ ಮಾಡೋದು ಹೆಂಗೆ ಇವಾಗ ಅನ್ನೋ ಥರ ಆಗೋಗಿತ್ತು. ಫೈನ್ಲಿ ಅದಾದಮೇಲೆ ಯಶ್ ದಯಾಳ್ ಎಲ್ಲಿತ್ತು ಅದು ಸ್ಲೋ ಬಾಲು ಹಿಂಗೆ ರಿಸ್ಟ್ ಬಾಲ್ ಹಾಕಿದ್ರು, ಖತರ್ನಾಕ್ ಎಕ್ಸಿಕ್ಯೂಷನು, ಅದು ವರ್ಕ್ ಆಯಿತು. ಎಷ್ಟು ಖುಷಿ ಆಯಿತು ಅಂತಂದರೆ ಆಮೇಲೆ 2 ಡಾಟ್ ಬಾಲು, ಅದು ಇನ್ನೂ ಲಾಸ್ಟ್ ಬಟ್ ಒಂದು ಬಾಲ್ ಹಾಕ್ತಿದ್ದಂಗೆ ಎಗ್ರಿ ಎಗ್ರಿ ಕುಣಿತಾ ಎಲ್ಲರೂ, ಏನು ಎವ್ರಿವೇರ್. ಇಲ್ಲಂತೂ ಪಟಾಕಿಗಳೆಲ್ಲ ಸಿಕ್ಕಾಪಟ್ಟೆ ಹೊಡೆದ್ರು. ಏನು ವರ್ಲ್ಡ್ ಕಪ್ ಗೆದ್ದಿದ್ದು ಮಹೋಲ್ ನಿನ್ನೆ ಒಂಥರ ಭಾಳ ಖುಷಿ ಆಗ್ತಾಯಿತ್ತು. ಇದಕ್ಕೆ cricket ನೋಡೋದು ಎಲ್ಲ ಇಂಡಿಯಾನಲ್ಲಾಗಲಿ ಅಥವಾ ನಾವೆಲ್ಲನೂ ಮಜಾ ತೊಗೊಳ್ಳೋದಾಗಲಿ ಅಥವಾ ಈ ಎಮೋಷನ್ಸು ಅನ್ಮ್ಯಾಚಬಲ್ ಒಂಥರ, ಇದಕ್ಕೆ ಅಂತ cricket ನೋಡೋದು ಆ ಖುಷಿ ಎಲ್ಲರೂ ಡೆಫಿನೆಟ್ಲಿ ಒಪ್ಕೋತೀರಾ ಅನ್ಕೊತೀನಿ.
ಸಖತ್ ಮಜಾ ಅಂತೂ ಬಂತು. ಗೆದ್ದರು, ಲಾಸ್ಟ್ ಬಾಲ್ ಗೆದ್ಮೇಲೆ ಅದು ಆ ಎಮೋಷನ್ಸು. ಗ್ಯಾಲರಿಲೂ ಅಷ್ಟೇ, ನೀವೆಲ್ಲ ನೋಡಿರ್ಬೋದು ನೆನ್ನೆ ಏನು ಎಲ್ಲ ಸೆಲೆಬ್ರಿಟಿಗಳು, ಅನುಷ್ಕಾ ಶರ್ಮಾ ಡೆಫಿನೆಟ್ಲಿ ಅಲ್ಲೇ ಇದ್ದರು, ಧೋನಿ ವೈಫು ಸಾಕ್ಷಿ, ಅದಾದಮೇಲೆ ನಮ್ಮ CM ಸಿದ್ದರಾಮಯ್ಯನವರು ಕೂತಿದ್ರು, ಫುಲ್ಲು ಮ್ಯಾಚು ನೋಡಿದ್ರಂತೆ, ಅವ್ರೂ ಇದ್ದರು. ಆಮೇಲೆ ಆ ಕಡೆ ಎಲ್ಲ ನಮ್ಮ RCB ದಂತಕತೆ ಕ್ರಿಸ್ ಗೇಲು ಮತ್ತು ಕಾಂತಾರ ಒಂದು ದಂತಕತೆ ರಿಷಬ್ ಶೆಟ್ಟಿ, ಎಲ್ಲರೂ ಎಲ್ಲ ನೆನ್ನೆ ಗ್ಯಾಲರಿನಲ್ಲಿ. ಆಮೇಲೆ ನಮ್ಮ ಶಿವಣ್ಣ ಎಲ್ಲರೂ ಕಾಣಿಸಿದ್ರು. ಒಂಥರ ಅದೊಂದು ಎಲ್ಲರೂ ಸೆಲೆಬ್ರೇಷನ್ನೇ ಒಂಥರ IPL ಅಂತಂದರೆ ಅದೇ ನಮಗೆಲ್ಲ ಖುಷಿ, IPL ಹಬ್ಬ. ಸೊ RCB ಕೊನೆಯವರೆಗೂ ಬಂದು ಭಾರಿ ಖುಷಿಯಾಗೋ ರೀತಿಲಿ ನೆನ್ನೆ ಗೆದ್ದರು, ಕ್ವಾಲಿಫೈ ಕೂಡ ಆಗಿದ್ದಾರೆ. ನಂಬರ್ 4ನೇ ಪೊಸಿಷನ್ನು ಸೀಲ್ಡು, ನಂಬರ್ 1 KKR ಸೀಲ್ಡು, 2, 3 ಯಾರು ಅನ್ನೋದು ಇನ್ನೂ ಗೊತ್ತಿಲ್ಲ. SRH ಅಥವಾ RR ಯಾರು ಬೇಕಿದ್ರು ಬರ್ಬೋದು. ಸೊ SRH ಅವರು PBKS ಮೇಲೆ ಇರಬೇಕನ್ಸುತ್ತೆ ನೆಕ್ಸ್ಟ್ ಗೇಮು. RRದು ಇನ್ನೊಂದಿದೆ, RR KKR ಮೇಲೆ ಅನಿಸುತ್ತೆ. ಸೊ ಯಾರು ಗೆಲ್ತಾರೋ ಏನು ಅನ್ನೋದು ನೋಡಿಕೊಂಡು ನೋಡೋಣ. ನೆಕ್ಸ್ಟು ಅಹಮದಾಬಾದು, ಅದಾದಮೇಲೆ ಚೆನ್ನೈ, ಮತ್ತು ಇನ್ನೊಂದು ಫೈನಲ್ಲು ಚೆನ್ನೈ. ಸೊ RCB ಏನಾಗುತ್ತೆ ಏನು ಅಂತ ನೋಡಬೇಕು. ಹೀಗೆ ನೋಡ್ತಾ ಇರೋಣ. 10ನೇ ಸ್ಥಾನದಲ್ಲಿದ್ದಿದ್ದು 4ನೇ ಸ್ಥಾನಕ್ಕೆ ಬಂದಿದ್ದೀವಿ. 4ನೇ ಸ್ಥಾನದಿಂದ ಕಪ್ ತೊಗೊಂಡು ಹೋಗಬೇಕು. ಎಲ್ರೂ ಆಶಯ ಅದೇ ಇರೋದು, ಗೊತ್ತಲ್ಲ. ಯಾವಾಗಲೂ ಹೋದ ಮ್ಯಾಚಲ್ಲೇ ತೋರಿಸಿದ್ದೀನಿ ನಾನು. ನಮಗೇನಿರೋದು ಆಶಯ ಅಂತಂದರೆ ಇದು. ಇದು ಬಿಟ್ಟರೆ ಇನ್ನೇನು ಹೇಳಬೇಕು ಅಂತಂದರೆ ಆಗಲೇ ಹೇಳಿದ್ನಲ್ಲ ನಿಮಗೆ, ಆತ್ಮವಿಶ್ವಾಸ ಮತ್ತು ಪರಿಶ್ರಮ. ಇದರಿಂದ ಏನಾಗುತ್ತೆ ಅಂತ ನೋಡೋಣ. ಹೀಗೆ ಸಿಗ್ತಾಯಿರಿ. ಬಾಯ್.